ಬಗದಷ್ಟು ಭಯಾನಕವಾಗಿದೆ ಧರ್ಮಸ್ಥಳದ ಆ ಒಂದು ರಕ್ತ ಚರಿತ್ರೆ ಅಂತಲೇ ಹೇಳ್ಬೋದು. ನೇತ್ರಾವತಿಯಲ್ಲಿ ನೀರಿಗಿಂತ ಹೆಚ್ಚಾಗಿ ರಕ್ತನೇ ಹರಿದಿದೆಯೇನೋ ಅಂತ ಅನ್ನಿಸ್ತು. ಅವರು ನಿಮ್ಮ ಅಕ್ಕ ತಂಗಿಯಾಗಿದ್ದರೆ ಅಥವಾ ನಿಮ್ಮ ತಾಯಿಯಾಗಿದ್ದರೆ, ನಿಮ್ಮ ಮಗಳಾಗಿದ್ದರೆ, ನಿಮ್ಮ ಹೆಂಡತಿಯಾಗಿದ್ದರೆ ನೀವು ಹೀಗೆ ಸುಮ್ಮನೆ ಕೈ ಕಟ್ಟಿ ಕೂರ್ತಾ ಇದ್ರಾ? ಅದು ನಾನಿಲ್ಲಿ ಯಾವ ದೇವ್ರುಗಳನ್ನು ದೂಷಿಸ್ತಿಲ್ಲ, ಯಾವ ಧರ್ಮನೂ ದೂಷಿಸ್ತಾ ಇಲ್ಲ, ಯಾವ ದೇವಸ್ಥಾನನೂ ದೂಷಿಸ್ತಾ ಇಲ್ಲ, ಯಾವ ಊರನ್ನು ನಾನು ಅವಹೇಳನ ಮಾಡ್ತಾ ಇಲ್ಲ. ಈ ಬೀಳಕ್ಕೆ ಯಾರ್ಯಾರು ಈ ಇವ್ರುಗಳ ಕಾಲಿಗೆ ಬಿದ್ದಿದ್ದೀರೋ ನಾನು ಹೇಳ್ತೀನಿ, ಈಗಲೇ ಹೋಗಿ ನಿಮ್ಮ ಕೈಗಳನ್ನ ಫೆನೈಲ್ ಹಾಕಿ ತೊಳ್ಕೊಳ್ಳಿ ಫಸ್ಟು. ಯಾಕಂದರೆ ಅವ್ರ ಕಾಲಲ್ಲಿ ಇವರ ರಕ್ತದ ಈಗೇನು ಸತ್ತಿದಾರಲ್ಲ, ಇವ್ರ ರಕ್ತದ ಕಲೆಗಳು ಅವ್ರ ಕಾಲಲ್ಲಿ ಅಂಟ್ಕೊಂಡಿದೆ. ಆ ರಕ್ತದ ಕಲೆಗಳು ನಿಮ್ಮ ಕೈಗೂ ಅಂಟಿದೆ. ಆ ಪಾಪ ನೀವು ಸುತ್ಕೊಂಡಿದ್ದೀರಾ. ಕಾನೂನಿಗಿಂತ ಅಷ್ಟೊಂದು ಮೇಲಕ್ಕೆ ಹೋದ್ರ ಇವರು? ಇವರು ಸುಪ್ರೀಂ ಆಗೋದ್ರ ಇವರು? ಹಾಂ, ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಶಿವಸಾಗರ್ ತೇಜಸ್ವಿ. ಸ್ನೇಹಿತರೆ, ಧರ್ಮಸ್ಥಳ ಸೌಜನ್ಯ ಕೊಲೆ ಪ್ರಕರಣ ಬಹಳಷ್ಟು ಸದ್ದು ಮಾಡಿರುವಂಥ ಈ ಒಂದು ಪ್ರಕರಣ ಯಾಕೆ ಈ ಮಟ್ಟದಲ್ಲಿ ಪ್ರತಿಭಟನೆ, ಯಾಕೆ ಈ ಮಟ್ಟದಲ್ಲಿ ಜನರ ಆಕ್ರೋಶ ಅನ್ನೋದು ಬಹುತೇಕ ಜನರಿಗೆ ತಿಳಿದಿಲ್ಲ. ಯಾಕಂದರೆ ಇದು ಸುದ್ದಿ ಮಾಧ್ಯಮಗಳಲ್ಲಿ ಪ್ರಸಾರವಾಗೋದಿಲ್ಲ. ನನಗೂ ಕೂಡ ಈಗ ಕೆಲವು ದಿನಗಳ ಹಿಂದಿನ ತನಕ ಈ ಮಟ್ಟದ ಪ್ರತಿಭಟನೆಗಳು ಯಾಕೆ, ಈ ಮಟ್ಟದಲ್ಲಿ ಜನ ಯಾಕೆ ಒಂದು ಆಕ್ರೋಶನ ಹೊರಹಾಕ್ತಿದ್ದಾರೆ ಅನ್ನೋದು ನನಗೂ ಕೂಡ ಗೊತ್ತಿರಲಿಲ್ಲ. ಇದೇ ಜುಲೈ 3ನೇ ತಾರೀಕು ಒಬ್ಬ ವ್ಯಕ್ತಿ ನ್ಯಾಯಾಲಯದ ಮುಂದೆ ಹಾಜರಾಗಿ ಆತ ಒಂದು ಹೇಳಿಕೆಯನ್ನು ಅಲ್ಲಿ ದಾಖಲಿಸ್ತಾನೆ. ಆತನ ಹೇಳಿಕೆ ಏನು ಅಂತ ಹೇಳಿದರೆ, ಆತನ ಕೈಯಲ್ಲಿ ಧರ್ಮಸ್ಥಳದ ಆ ಊರಿನ ಯಜಮಾನ ಆದವನು ಆತನ ಕೈಯಲ್ಲಿ ಅನೇಕ ಹೆಣಗಳನ್ನು ದಫನ್ ಮಾಡಿಸಿದ್ದಾನೆ ಧರ್ಮಸ್ಥಳದ ಸುತ್ತಮುತ್ತಲಿರುವ ಅರಣ್ಯ ಪ್ರದೇಶಗಳಲ್ಲಿ. ಆ ಹೆಣಗಳಲ್ಲಿ ಬಹುತೇಕವು ಹೆಣ್ಣು ಮಕ್ಕಳು, ಅತ್ಯಾಚಾರ ಆಗಿ ಕೊಲೆ ಆಗಿರುವಂಥ ಹೆಣ್ಣು ಮಕ್ಕಳ ಹೆಣಗಳು ಅನ್ನುವಂತಹ ಹೇಳಿಕೆಯನ್ನು ದಾಖಲಿಸ್ತಾನೆ. ಹಾಗೂ ಅಲ್ಲಿ FIR ಆಗುತ್ತೆ. ಹಾಗೂ ಆ ವಿಚಾರನ ನಾನು ಸೋಷಿಯಲ್ ಮೀಡಿಯಾದಲ್ಲಿ ಹೀಗೆ ಸ್ಕ್ರಾಲ್ ಮಾಡ್ತಾ ಇದ್ದಾಗ ನಮ್ಮ ಲಕ್ಷ್ಮೀ ಶಿಬರೂರವರ ವಿಜಯ ಟೈಮ್ಸಿನ ಚಾನಲಲ್ಲಿ ಅದು ಬಂತು. ಅದನ್ನು ನಾನು ನೋಡಿದಾಗ ನನಗೆ ನಿಜವಾಗ್ಲೂ ನನಗೂ ಕೂಡ ಅದು ಅಲ್ಲಿ ತನಕ ನನಗೂ ಅಷ್ಟೊಂದು ಕ್ರೌರ್ಯ ಅಲ್ಲಿ ನಡೆದಿದೆ ಅನ್ನೋ ವಿಚಾರ ನನಗೂ ಗೊತ್ತಿರಲಿಲ್ಲ. ನಿಜವಾಗ್ಲೂ ಅದು ಆ ಒಂದು ಘಟನೆನ ನಾನು, ಆ ಘಟನೆ ಬಗ್ಗೆ ನಾನು ವಿಜಯ ಟೈಮ್ಸಲ್ಲಿ ನೋಡಿದ ಮೇಲೆ ಆ ಘಟನೆ ಬಗ್ಗೆ ನಾನು ಕೆದಕಕ್ಕೆ ಸ್ಟಾರ್ಟ್ ಮಾಡಿದೆ. ನನಗೆ ಅಲ್ಲಿಂದ ಕ್ಯೂರಿಯಾಸಿಟಿ ಬಂತು, ಏನಿದು ಈ ಥರ ಹೇಳ್ತಿದಾರಲ್ಲ, ನೂರಾರು ಹೆಣಗಳನ್ನು ಹೂತಾಕಿದ್ದೀನಿ ಅನ್ನುವಂಥ ಹೇಳಿಕೆನ ಆ ಥರ ಕೊಟ್ಟಿದ್ದಾರೆ ಅಂದರೆ ಏನಿದು ಧರ್ಮಸ್ಥಳದಲ್ಲಿ ಈ ಥರದ್ದು ಒಂದು ನಡೆದಿದೆಯಾ ಅಂತ ನಾನು ಕೆದಕಕ್ಕೆ ಸ್ಟಾರ್ಟ್ ಮಾಡಿದಾಗ ನಿಜವಾಗ್ಲೂ ಸ್ನೇಹಿತರೆ, ಬಗದಷ್ಟು ಭಯಾನಕವಾಗಿದೆ ಧರ್ಮಸ್ಥಳದ ಆ ಒಂದು ರಕ್ತ ಚರಿತ್ರೆ ಅಂತಲೇ ಹೇಳ್ಬೋದು. ಬಗದಷ್ಟು ಭಯಾನಕವಾಗಿದೆ, ಭಯ ಹುಟ್ಟಿಸುತ್ತೆ ನಿಜವಾಗ್ಲೂ.
ಅದನ್ನು ಆ ಘಟನೆಗಳ ಬಗ್ಗೆ ನನಗೆ ಗೊತ್ತಾದ ಮೇಲೆ ನನ್ನ ಮನಸ್ಸಲ್ಲಿ ಬಂದಿದ್ದಿಷ್ಟೇ, ಧರ್ಮಸ್ಥಳದ ನೇತ್ರಾವತಿಯಲ್ಲಿ ನೀರಿಗಿಂತ ಹೆಚ್ಚಾಗಿ ರಕ್ತನೇ ಹರಿದಿದೆಯೇನೋ ಅಂತ ಅನ್ನಿಸ್ತು. ಅಷ್ಟೊಂದು ಕ್ರೌರ್ಯ, ಆ ಮಟ್ಟದ ವಿಕೃತಿ, ಆ ಮಟ್ಟದ ದೌರ್ಜನ್ಯ. ನಿಜವಾಗ್ಲೂ ನಾವು ಮುಂಚೆ ಎಲ್ಲ ಕೆಲವೊಂದು ಸಿನಿಮಾಗಳಲ್ಲಿ ತೋರಿಸ್ತಾ ಇದ್ರು. ಆ ಸಿನಿಮಾಗಳನ್ನ ನೋಡಿದಾಗ ನಮ್ಗೆ ಅನ್ಸೋದು, ಒಬ್ಬ ವಿಲನ್ ಇರ್ತಾನೆ, ಆ ವಿಲನ್ನು ಇಡೀ ವ್ಯವಸ್ಥೆನ ಯಾವ ಥರ ಕುಣಿಸ್ತಾ ಇರ್ತಾನೆ ತನ್ನ ಕೈಲಿ ಅಂದರೆ, ಆ ಅಧಿಕಾರಿಗಳು ಅವ್ನು ಹೇಳ್ದಂಗೆ ಕೇಳ್ತಾ ಇರ್ತಾರೆ, ಅಧಿಕಾರಿಗಳು ಅವನು ವಿರುದ್ಧ ಧ್ವನಿ ಎತ್ತಕ್ಕೆ ಹೆದರ್ತಾರೆ, ಆಮೇಲೆ ಈಚೆ ಜನಪ್ರತಿನಿಧಿಗಳು ಅವ್ನ ಮುಂದೆ ಕೈ ಕಟ್ಕೊಂಡು ಅವ್ನು ಹೆಂಗೆ ಹೇಳ್ತಾರೆ ಹಂಗೆ ಕುಣಿತಾರೆ, ಇನ್ನು ಜನಸಾಮಾನ್ಯರು ಅವ್ನು ಹೆಂಗೆ ಬೇಕಂಗೆ ನಡ್ಸ್ಕೊತಾ ಇರ್ತಾನೆ ಜನರನ್ನ ಅನ್ನೋದನ್ನ ಸಿನಿಮಾಗಳಲ್ಲಿ ನೋಡಿದ್ವು. ಆದರೆ ವಾಸ್ತವದಲ್ಲಿ ಅದು ನಿಜವಾಗ್ಲೂ ನಡೆದಿದೆ. ಅದು ನಾವುಗಳು ಯಾವ ಒಂದು ಕ್ಷೇತ್ರನ ಆರಾಧಿಸ್ತೀವೋ ಆ ಕ್ಷೇತ್ರದಲ್ಲಿ ನಡೆದಿದೆ ಅಂತ ತಿಳಿದಾಗ ನನಗೆ ನಿಜವಾಗ್ಲೂ ಅದನ್ನು ನನಗೆ ನಂಬೋಕ್ಕಾಗಲಿಲ್ಲ. ನಿಮಗೆ ಈ ವಿಚಾರಗಳ ಬಗ್ಗೆ, ಅಲ್ಲಿ ನಡೆದಿರುವಂಥ ಸರಣಿ ಕೊಲೆಗಳ ಬಗ್ಗೆ ನಾನು ಇವತ್ತು ಇಲ್ಲಿ ನಾನು ಮಾತಾಡೋಕ್ಕೆ ಹೋಗಲ್ಲ. ಯಾಕಂತ ಹೇಳಿದರೆ ಅಲ್ಲಿ ಒಂದು ಎರಡು ಘಟನೆಗಳು ನಡೆದಿದ್ರೆ ಅದನ್ನು ವಿವರಿಸ್ಬೋದಿತ್ತು. ಅಲ್ಲಿ ಸಾಲು ಸಾಲು ಘಟನೆಗಳು ನಡೆದಿದೆ, ಅದನ್ನು ವಿವರಿಸೋಕ್ಕೆ ನಿಜವಾಗ್ಲೂ ಒಬ್ಬ ವ್ಯಕ್ತಿ ಒಂದು ಈ ಥರ ಮಾತಾಡಿ ವಿವರಿಸೋಕ್ಕಂತೂ ಸಾಧ್ಯ ಇಲ್ಲ. ಅದನ್ನು ತೆಗಿಯೋಕ್ಕೋದ್ರೆ ದೊಡ್ಡ ಸೀರಿಯಲ್ ಆಗೋಗುತ್ತೆ, ದೊಡ್ಡ ಸೀರಿಯಲ್ ತೆಗಿಬೋದು. ಆ ಮಟ್ಟದ ಕ್ರೌರ್ಯಗಳಲ್ಲಿ ನಡೆದಿದೆ. ನೀವು ಅದನ್ನು ಯಾವ ಸುದ್ದಿ ಮಾಧ್ಯಮಗಳಲ್ಲೂ ನೋಡೋಕ್ಕೆ ಸಿಕ್ಕೋದಿಲ್ಲ. ಯಾಕಂದರೆ ಸುದ್ದಿ ಮಾಧ್ಯಮಗಳೆಲ್ಲ ಮಂಡಿಯೂರಿ ಅವ್ರುಗಳ ಮುಂದೆ ಕುತ್ಕೊಬಿಟ್ಟಿದ್ದಾರೆ. ನಿಮಗೆ ಈ ಬಗ್ಗೆ ಮಾಹಿತಿ ಬೇಕು ಅಂತ ಹೇಳಿದರೆ ಸಾಮಾಜಿಕ ಜಾಲತಾಣಗಳಲ್ಲಿ ಅನೇಕರು ಆ ವಿಚಾರಗಳ ಬಗ್ಗೆ ವಿಡಿಯೋಗಳನ್ನ ಮಾಡಿ ಹಾಕಿದ್ದಾರೆ. ಆ ಕಂಟೆಂಟ್ಗಳಲ್ಲಿ ಸಿಕ್ಕುತ್ತೆ ನೋಡಿ, ಅಲ್ಲಿ ಯಾವ ಮಟ್ಟದ ದೌರ್ಜನ್ಯ ನಡೆದಿದೆ ಅಂತ. ಹಾಗೂ ಅದರಲ್ಲೂ ನಾನು ನಿಮಗೆ ರೆಫರ್ ಮಾಡೋದು ದಿನೇಶ್ ಕುಮಾರ್ ಸರ್ ಅವರ ಡಿಟಾಕ್ಸ್ ಅಂತ ಒಂದು ಯೂಟ್ಯೂಬ್ ಚಾನಲ್ ಇದೆ. ಅದರಲ್ಲಿ ಬಹಳ ಸ್ಪಷ್ಟವಾಗಿ, ಬಹಳ ಅಚ್ಚುಕಟ್ಟಾಗಿ ಅವರು ವಿವರಣೆಗಳನ್ನ ನೀಡಿದ್ದಾರೆ, ಎಲ್ಲ ವಿಚಾರಗಳನ್ನ ವಿವರಿಸಿದ್ದಾರೆ. ಅಲ್ಲಿ ನೋಡಿ ನಿಮಗೆ ಯಾವ ಮಟ್ಟದ ಕ್ರೌರ್ಯ ನಡೆದಿದೆ ಅನ್ನೋದು ನಿಮಗೆ ಅರ್ಥ ಆಗುತ್ತೆ. ನಾನು ಇವತ್ತಿಲ್ಲಿ ಏನನ್ನ ನನ್ನ ಒಂದು ಅಭಿಪ್ರಾಯನ ತಿಳಿಸೋಕ್ಕೆ ಇಷ್ಟಪಡ್ತೀನಿ ಅಂತ ಹೇಳಿದ್ರೆ, ನೋಡಿ, ಈ ರೀತಿಯಾದ ಘಟನೆಗಳು ಯಾಕೆ ಸಮಾಜದಲ್ಲಿ ನಡೆಯುತ್ತೆ, ಇದಕ್ಕೆ ಕಾರಣಕರ್ತರು ಯಾರು ಅಂತ ನಾವು ಹುಡ್ಕಕ್ಕೆ ಹೋದಾಗ ಇಲ್ಲಿ ಏನಾಗುತ್ತೆ ಅಂದರೆ, ಯಾರು ಕೂಡ ಅವ್ರ ತಪ್ಪುಗಳನ್ನ ಅವರು ಒಪ್ಕೊಳ್ಳೋಕ್ಕೆ ತಯಾರಿರಲ್ಲ. ಅದಕ್ಕೊಂದು ಸಣ್ಣ ಉದಾಹರಣೆ ಅಂತ ಹೇಳಿದರೆ, ನನ್ನ ಮಗ ಪರೀಕ್ಷೆಯಲ್ಲಿ ಕಡಿಮೆ ಮಾರ್ಕ್ಸ್ ತೆಗೆದ ಅಂದ ತಕ್ಷಣ ನಾನೇನು ಮಾಡ್ತೀನಿ, ನಾನು ಸ್ಕೂಲ್ ಟೀಚರ್ನ ನಾನು ಬ್ಲೇಮ್ ಮಾಡ್ತೀನಿ, ಅವರು ಸರಿಯಾಗಿ ಪಾಠ ಮಾಡಿಲ್ಲ ಅದಕ್ಕೆ ನನ್ನ ಮಗ ಕಡಿಮೆ ಮಾರ್ಕ್ಸ್ ತೆಗೆದ ಅಂತ. ಆ ಸ್ಕೂಲ್ ಟೀಚರ್ನ ಯಾರನ್ನ ಬ್ಲೇಮ್ ಮಾಡ್ತಾರೆ? ಪೇರೆಂಟ್ಸ್ನ ಬ್ಲೇಮ್ ಮಾಡ್ತಾರೆ. ನಾವು ಶಾಲೆಯಲ್ಲಿ ಎಷ್ಟು ಓದಿಸ್ಬೋದು ಅಷ್ಟು ಓದಿಸಿರ್ತೀವಿ, ಆದರೆ ಮನೆಯಲ್ಲಿ ಪೇರೆಂಟ್ ಆದವ್ರು ಏನು ಮಾಡ್ತಾರೆ, ಅವರು ಅವ್ರ ಜವಾಬ್ದಾರಿ ನಿಭಾಯಿಸ್ಬೇಕು, ಅವರು ಮಕ್ಕಳಿಗೆ ಓದಿಸ್ಬೇಕು ಅಂತ. ತಪ್ಪನ್ನು ಇಲ್ಲಿ ನಾವು ಅವ್ರ ಮೇಲೆ ಎತ್ತಾಕಿದ್ರೆ ಅವ್ರು ನಮ್ಮ ಮೇಲೆ ಎತ್ತಾಕ್ತಾರೆ. ಇದು ಹ್ಯೂಮನ್ ನೇಚರ್. ಇದು ಇಲ್ಲಿ ಈ ರೀತಿಯಾದ ಇದರಲ್ಲಿ ವಿಚಾರಗಳಲ್ಲೂ ಕೂಡ ವ್ಯವಸ್ಥೆ ಅನ್ನೋದು ಯಾವ ಮಟ್ಟದಲ್ಲಿ ಆಗಿದೆ ಅಂದರೆ, ನಾವು ಅಧಿಕಾರಿಗಳನ್ನು ದೂರ್ತೀವಿ, ಅಧಿಕಾರಿಗಳು ಸರಿಯಾದ ಮಟ್ಟದಲ್ಲಿ ತನಿಖೆ ಮಾಡಿ ಅವ್ರನ್ನ ಒಳಗಾಗ್ತಾ ಇಲ್ಲ ಅಂತ. ಅಧಿಕಾರಿಗಳು ಜನಪ್ರತಿನಿಧಿಗಳನ್ನ ದೂರ್ತಾರೆ, ಜನಪ್ರತಿನಿಧಿಗಳ ಒತ್ತಡ ಅವ್ರ ಮೇಲೆ ಬೀಳ್ತಾ ಇರುತ್ತೆ, ಅವ್ರನ್ನ ಟಚ್ ಮಾಡಬೇಡಿ, ಆ ವ್ಯಕ್ತಿನ, ಯಾರು ಕ್ರೌರ್ಯ ಅಥವಾ ಯಾರು ಆ ಅಪರಾಧಿದನ ಅವನ್ನ ಟಚ್ ಮಾಡಬೇಡಿ ಅಂತ ಜನಪ್ರತಿನಿಧಿಗಳು ಒತ್ತಡ ಹಾಕ್ತಾ ಇರ್ತಾರೆ ಇವ್ರ ಮೇಲೆ. ಜನಪ್ರತಿನಿಧಿಗಳು ಯಾಕೆ ಒತ್ತಡ ಹಾಕ್ತಾರೆ ಅಂದರೆ, ಅಗೈನ್ ಆ ವಿಚಾರ ನಮ್ಮ ತನಕನೇ ಬರುತ್ತೆ, ಜನಸಾಮಾನ್ಯರ ತನಕ ಬರುತ್ತೆ. ಯಾಕಂದರೆ ಜನ ಬೆಂಬಲ ಆತನಿಗಷ್ಟಿದೆ, ಅವನ ಹಿಂದೆ ಅಷ್ಟೊಂದು ಜನ ಇದ್ದಾರೆ, ಅವನ ಹಿಂದೆ ದೊಡ್ಡ ಜನಸಮೂಹ ಇದೆ, ಹಾಗಾಗಿ ನೀವೇನಾದರೂ ಆತನ ಟಚ್ ಮಾಡಿಬಿಟ್ರೆ ಜನ ಸರ್ಕಾರದ ವಿರುದ್ಧ ತಿರುಗಿ ಬೀಳ್ತಾರೆ ಅಥವಾ ಜನ ನಮಗೆ ತಿರುಗಿ ಬೀಳ್ತಾರೆ, ಜನಗಳನ್ನ ಕಂಟ್ರೋಲ್ ಮಾಡೋಕ್ಕಾಗಲ್ಲ, ಜನ ದಂಗೆ ಎದ್ಬಿಡ್ತಾರೆ, ಹಾಗಾಗಿ ಆತನ ಮುಟ್ಟಬೇಡಿ ಅನ್ನುವಂತಹ ಒಂದು ಭಯ ಆ ಸರ್ಕಾರಕ್ಕೂ ಇರುತ್ತೆ. ಸರ್ಕಾರ ಇವ್ರ ಮೇಲೆ ಒತ್ತಡ ಇರುತ್ತೆ, ಇವರು ಅವ್ರನ್ನ ಅಪರಾಧಿ ಏನಿರ್ತಾನೆ ಅವನನ್ನು ಕಾನೂನಿನ ಚೌಕಟ್ಟು ಒಳಗೆ ತರಕ್ಕೆ ಆಗದೇ ಇವರು ಕೈ ಚೆಲ್ಲಿ ಕೂರ್ತಾರೆ. ಸೊ ನಾವು ಏನು ಮಾಡಬೇಕು? ಒಬ್ಬ ಜವಾಬ್ದಾರಿಯುತ ನಾಗರಿಕನಾಗಿ ನಮ್ಮ ಜವಾಬ್ದಾರಿ ಏನು ನೋಡಿ, ಸಮಾಜಕ್ಕೆ ಈ ರೀತಿಯಾದ ಹುಳಗಳೇನಿದ್ದಾವೆ ಇವ್ರನ್ನ ಸಮಾಜದಿಂದ ನಾವು ತೆಗೆದಾಕಬೇಕು ಅಂತ ಹೇಳಿದ್ರೆ, ನಾವು ಏನು ನಾಗರಿಕರೇನಿದೆಯೋ ನಾವು ನಮ್ಮ ಅಭಿಪ್ರಾಯನ ನಾವು ಸಾರ್ವಜನಿಕವಾಗಿ ವ್ಯಕ್ತಪಡಿಸ್ಬೇಕು. ಈಗ ನಾವು ಈಗ ಅವ್ರುಗಳಿಗೆ ಏನಿರುತ್ತೆ, ಜನ ಇವ್ರ ಹಿಂದೆ ಇದ್ದಾರೆ, ಜನ ಇವ್ರ ಪರವಾಗಿದ್ದಾರೆ ಅಂತ ಅವರು ಆ ಒಂದು ಭ್ರಮೇಲಿರ್ತಾರೆ. ಸೊ ಅದನ್ನು ನಾವು ಇಲ್ಲ, ಜನಗಳು ಇದನ್ನು ಖಂಡಿಸ್ತಿದ್ದಾರೆ, ಜನ ಈ ರೀತಿಯ ಕ್ರೌರ್ಯನ ಒಪ್ಪೋದಿಲ್ಲ, ಜನ ಈ ಕೃತ್ಯನ ಖಂಡಿಸ್ತಿದ್ದಾರೆ, ಜನ ಇವರನ್ನ ವಿರೋಧಿಸ್ತಿದ್ದಾರೆ ಅನ್ನೋಂಥದ್ದನ್ನ ನಾವು ಅವ್ರಿಗೆ ಮನವರಿಕೆ ಮಾಡಿಕೊಡ್ಬೇಕು. ಹೇಗೆ ಮನವರಿಕೆ ಮಾಡಿಕೊಡ್ಬೇಕು? ನಾವು ಯಾವ ನ್ಯೂಸ್ ಚಾನಲಲ್ಲಿ ಏನು ಹೋಗಿ ಕೂತ್ಕೊಂಡು ಮಾತಾಡಬೇಕಾಗಿಲ್ಲ. ಇವತ್ತು ಸಾಮಾಜಿಕ ಜಾಲತಾಣ ಯಾವ ಮಟ್ಟ ಪವರ್ಫುಲ್ ಇದೆ ಅಂದರೆ ನ್ಯೂಸ್ ಚಾನಲ್ಗಳನ್ನು ಕೂಡ ಹಿಂದಿಕ್ಕಿ ಇವತ್ತು ಜನರ ಬಳಿಗೆ ತಲುಪ್ತಾ ಇದೆ ಸಾಮಾಜಿಕ ಜಾಲತಾಣ. ನಿಮ್ಮ ಸೋಷಿಯಲ್ ಮೀಡಿಯಾ ಅಕೌಂಟ್ಸು, ಟ್ವಿಟರ್ ಆಗಿರ್ಬೋದು, ಫೇಸ್ಬುಕ್ ಆಗಿರ್ಬೋದು, ನಿಮ್ಮ ಯಾವ ಸೋಷಿಯಲ್ ಮೀಡಿಯಾ ಅಕೌಂಟ್ಸ್ ಇದೆ ಆ ಅಕೌಂಟ್ಸ್ಗಳಲ್ಲಿ ನೀವು ನಿಮ್ಮ ಅಭಿಪ್ರಾಯನ ವ್ಯಕ್ತಪಡಿಸಿ. ನೀವು ಈ ವಿಚಾರನ ಖಂಡಿಸ್ತಿರೋದ್ರ ಬಗ್ಗೆ, ನೀವು ಈ ವಿಚಾರನ ನೀವು ಏನು ಈ ದೌರ್ಜನ್ಯ ಇದೆ, ಇವರು ಯಾರು ದೌರ್ಜನ್ಯ ಎಸಗಿದಾರೋ ಅವ್ರುಗಳಿಗೆ ಶಿಕ್ಷೆ ಆಗಬೇಕು ಅನ್ನೋಂಥ ವಿಚಾರಗಳನ್ನ, ನಿಮ್ಮ ಅಭಿಪ್ರಾಯಗಳನ್ನ ಮುಕ್ತವಾಗಿ ನೀವು ಅಲ್ಲಿ ನೀವು ಅಪ್ಲೋಡ್ ಮಾಡಿ, ನೀವು ನಿಮ್ಮ ಹೇಳಿಕೆಗಳನ್ನ ಕೊಡಿ. ನಿಮಗೆ ವಿಡಿಯೋ ಮಾಡಿ ಮಾತಾಡೋಕ್ಕಾಗಲಿಲ್ಲ ಅಂದರೂ ಕೊನೆ ಪಕ್ಷ ಎರಡು ಸಾಲಲ್ಲಾದರೂ ಮಾತಾಡಿ ನೀವು ಇದನ್ನು ಖಂಡಿಸಿ. ಅದು ದೊಡ್ಡ ಮಟ್ಟದ ಒಂದು ಸದ್ದನ್ನು ಮಾಡುತ್ತೆ. ದೊಡ್ಡ ಮಟ್ಟದಲ್ಲಿ ಸರ್ಕಾರಕ್ಕೂ ಆವಾಗ ಗೊತ್ತಾಗುತ್ತೆ ಜನಗಳು ಕೂಡ ತಿರುಗಿ ಬಿದ್ದಿದ್ದಾರೆ ಅಂತ. ಆವಾಗ ಸರ್ಕಾರ ಕೂಡ ಇಂಥವ್ರನ್ನ ಹೇಗಾದರೂ ಮಾಡಿ ಕಂಟ್ರೋಲ್ ಮಾಡಲೇಬೇಕು ಅಂತ ಧೈರ್ಯ ತೋರುತ್ತೆ. ಇಲ್ಲ ಅಂತ ಹೇಳಿದ್ರೆ, ಹೇಳಿದ್ನಲ್ಲ, ಸರ್ಕಾರಗಳು ಕೂಡ ಮುಟ್ಟಕ್ಕೆ ಇಂತಹ ಪವರ್ಫುಲ್ ಪರ್ಸನ್ ಅಂತೇಳಿ ಮುಟ್ಟಕ್ಕೆ ಹೆದರ್ತವೆ. ಹಾಗಾಗಿ ನಾನು ಹೇಳೋದಿಷ್ಟೇ, ನೀವುಗಳು ಈಗ ಧ್ವನಿ ಎತ್ತಲೇಬೇಕು. ಆಮೇಲೆ ಕೆಲವೊಂದಷ್ಟು ಜನಕ್ಕೆ ಭಯ ಇರುತ್ತೆ, ಅಯ್ಯೋ ಪವರ್ಫುಲ್ ಪರ್ಸನ್ನು, ನಾವು ಇವ್ರ ವಿರುದ್ಧ ಧ್ವನಿ ಎತ್ತಿದರೆ ನಮ್ಗೆ ಏನಾಗುತ್ತೋ, ಏನು ಮುಂದೆ ಪರಿಣಾಮಗಳನ್ನು ಎದುರಿಸೋದು ಹೆಂಗೆ ಅಂತೇಳಿ. ಅಲ್ಲಿ ಯಾರಿಗೋ ಏನೋ ನಡೀತು ಬಿಟ್ಟಾಕಿ, ನಮಗೆ ಯಾಕೆ ತಲೆ ಬಿಸಿ ಅನ್ನೋಂಥ ಮನಸ್ಥಿತಿ ಇರೋವಂಥವ್ರು ಕೆಲವರು ಇರ್ತಾರೆ. ನಾನು ನಿಮ್ಗಳಿಗೆ ಹೇಳೋದಿಷ್ಟೇ, ಅಲ್ಲಿ ಯಾವುದೋ ಒಂದು ಹೆಣ್ಣಿಗೆ ಯಾರಿಗೋ ಒಬ್ರಿಗೆ ಸಮಸ್ಯೆ ಆಗಿದೆ, ಅಲ್ಲಿ ಯಾರ್ದೋ ಕೊಲೆ ಆಗಿದೆ, ಇನ್ಯಾರ್ದೋ ಅತ್ಯಾಚಾರ ಆಗಿದೆ, ನಮಗೆ ಯಾಕೆ ಅನ್ನೋಂಥ ಮನಸ್ಥಿತಿಯಿಂದ ಫಸ್ಟ್ ಹೊರಗಡೆ ಬನ್ನಿ. ಯಾಕಂತ ಹೇಳಿದರೆ ಅಲ್ಲಿ ಕೊಲೆ ಆದಂತಹ ಆ ಒಂದು ವ್ಯಕ್ತಿ ಅಥವಾ ಅಲ್ಲಿ ಅತ್ಯಾಚಾರಕ್ಕೆ ಒಳಗಾದಂತಹ ಆ ಪರ್ಸನ್ ಏನಿದ್ದಾರೆ, ಅವರು ನಿಮ್ಮ ಅಕ್ಕ ತಂಗಿಯಾಗಿದ್ದರೆ ಅಥವಾ ನಿಮ್ಮ ತಾಯಿಯಾಗಿದ್ದರೆ, ನಿಮ್ಮ ಮಗಳಾಗಿದ್ದರೆ, ನಿಮ್ಮ ಹೆಂಡತಿಯಾಗಿದ್ದರೆ, ನೀವು ಹೀಗೆ ಸುಮ್ಮನೆ ಕೈ ಕಟ್ಟಿ ಕೂರ್ತಾ ಇದ್ರಾ? ಏನು ನಡೆಯುತ್ತೆ ನಡ್ಕೊಂಡೋಗ್ಲಿ, ನಮಗೂ ಇದಕ್ಕೂ ಸಂಬಂಧ ಇಲ್ಲ ಅಂತ ಕಣ್ಮುಚ್ಚಿ ಕೂರ್ತಾ ಇದ್ರಾ? ಇಲ್ಲ ತಾನೇ. ಅದು ಅಂತಹ ಕ್ರೌರ್ಯ ನಿಮ್ಮ ಮನೆ ಬಾಗಿಲಿಗೆ ಬರೋ ತನಕ ನೀವು ಕೈ ಕಟ್ಟಿ ಕೂರಬೇಡಿ. ಅದನ್ನು ಮಟ್ಟ ಹಾಕಬೇಕು ಅಂದರೆ ನೀವುಗಳ ಧ್ವನಿ ಎತ್ತಲೇಬೇಕು, ಈ ವಿಚಾರನ ಖಂಡಿಸಬೇಕು. ಈ ಹೋರಾಟ ಏನು ಸೌಜನ್ಯ ಹೋರಾಟ ಸೌಜನ್ಯ ಪರವಾಗಿ ಏನು ಹೋರಾಟ ಮಾಡ್ತಾ ಇದ್ದಾರೋ ಈ ಹೋರಾಟಗಾರರಿಗೆ ಧ್ವನಿಯನ್ನು ಗೂಡಿಸ್ಬೇಕು, ಅವರ ಜೊತೆ ಕೈ ಜೋಡಿಸ್ಬೇಕು, ಅವರಿಗೆ ಬಲವಾಗಿ ನಿಂತ್ಕೋಬೇಕು. ಇಲ್ಲ ಅಂತ ಹೇಳಿದ್ರೆ ನಿಜವಾಗ್ಲೂ ಈ ಕ್ರೌರ್ಯ ಇಲ್ಲಿ ನಿಲ್ಲೋದಿಲ್ಲ. ಈ ಏನು ಸೌಜನ್ಯ ಪರವಾಗಿ ಏನು ಹೋರಾಟ ಮಾಡ್ತಾ ಇದ್ದಾರೆ, ನಿಜವಾಗ್ಲೂ ಅವ್ರಿಗೊಂದು ಹ್ಯಾಟ್ಸ್ ಆಫ್ ಹೇಳಬೇಕು. ನಿಜವಾಗ್ಲೂ ನನಗೆ ಅವ್ರ ಬಗ್ಗೆ ಭಾರಿ ಹೆಮ್ಮೆ ಅನ್ನಿಸ್ತದೆ. ಯಾಕಂದರೆ ಇಂಥ ಒಂದು ದೊಡ್ಡ ಕೃತ್ಯನ ಎಸಗಿರುವಂಥ ಈ ಪಾಪಿಗಳು ಏನಿದ್ದಾರೋ ಇವರುಗಳ ವಿರುದ್ಧ ಅಷ್ಟು ಧೈರ್ಯದಲ್ಲಿ ಎದೆ ಕೊಟ್ಟು ನಿಂತಿದ್ದಾರೆ ಅಂದರೆ ನಿಜವಾಗ್ಲೂ ನಾವು ಅವ್ರನ್ನ ಮೆಚ್ಚಲೇಬೇಕು, ನಾವು ಅವ್ರ ಪರವಾಗಿ ನಿಲ್ಲಲೇಬೇಕು. ಹಾಗೂ ನಾನು ಜನಗಳಲ್ಲಿ ವಿನಂತಿ ಮಾಡ್ಕೊಳ್ಳೋದೇನಂತ ಹೇಳಿದರೆ, ಇಂತಹ ವ್ಯಕ್ತಿಗಳು ಸೃಷ್ಟಿ ಹೇಗಾಗ್ತಾರೆ? ಸೃಷ್ಟಿಯಾಗೋದು ನಮ್ಮಿಂದ ನಿಮ್ಮಿಂದಲೇ ಸೃಷ್ಟಿಯಾಗೋದು. ನಾನಿಲ್ಲಿ ಯಾವ ದೇವರುಗಳನ್ನು ದೂಷಿಸ್ತಿಲ್ಲ, ಯಾವ ಧರ್ಮನೂ ದೂಷಿಸ್ತಾ ಇಲ್ಲ, ಯಾವ ದೇವಸ್ಥಾನನೂ ದೂಷಿಸ್ತಾ ಇಲ್ಲ, ಯಾವ ಊರನ್ನು ನಾನು ಅವಹೇಳನ ಮಾಡ್ತಾ ಇಲ್ಲ, ಯಾವ ಊರನ್ನು ನಾನು ದೂರ್ತಾ ಇಲ್ಲ. ನಾನು ಇಲ್ಲಿ ಯಾಕೆ ಈ ವಿಚಾರನ ಹೇಳ್ತಾ ಇದ್ದೀನಿ ಅಂತ ಹೇಳಿದರೆ, ನಾನು ಕೂಡ ಧರ್ಮಸ್ಥಳಕ್ಕೆ ದೇವಸ್ಥಾನಗಳಿಗೆ, ಧರ್ಮಸ್ಥಳದ ದೇವಸ್ಥಾನಕ್ಕೆ ನಾನು ಕೂಡ ಹೋಗಿದ್ದೀನಿ. ಪ್ರತಿ ವರ್ಷ ನಾನು ಧರ್ಮಸ್ಥಳಕ್ಕೆ ನಮ್ಮ ಊರಿಂದ ಕಾಲ್ನಡಿಗೆಯಲ್ಲಿ ಪಾದಯಾತ್ರೆ ಮಾಡಿಕೊಂಡು ನಾನು ಶಿವರಾತ್ರಿ ಸಮಯದಲ್ಲಿ ಧರ್ಮಸ್ಥಳಕ್ಕೆ ಹೋಗಿ ಮಂಜುನಾಥನ ದರ್ಶನ ಮಾಡ್ಕೊಂಡು ಬರ್ತೀನಿ. ಅದರಿಂದ ನನಗೊಂದು ನೆಮ್ಮದಿ ಸಿಗುತ್ತೆ, ನನಗೆ ಒಂದು ಆತ್ಮತೃಪ್ತಿ ಸಿಗುತ್ತೆ. ನಾನು ಅಲ್ಲಿ ದೇವರನ್ನು ನಾನು ಕೂಡ ಅಗಾಧವಾಗಿ ನಂಬಿರೋನು. ನಾನೇನು ದೇವರನ್ನು ವಿರೋಧಿಸೋನಲ್ಲ ಅಥವಾ ನಾನೇನು ನಾಸ್ತಿಕ ಅಲ್ಲ, ನಾನು ಕೂಡ ದೇವರನ್ನು ಅಗಾಧವಾಗಿ ನಂಬಿರೋನು. ನಾನು ಜನಗಳಲ್ಲಿ ಕೇಳ್ಕೊಳ್ಳೋದಿಷ್ಟೇ, ನೀವು ದೇವರನ್ನು ನಂಬಿ, ತಪ್ಪಿಲ್ಲ. ಆದರೆ ದೇವಮಾನವರನ್ನು ನೀವು ನಂಬಕ್ಕೆ ಹೋಗಬೇಡಿ. ಆ ದೇವಮಾನವರಿದಾರಲ್ಲ, ಇವ್ರುಗಳಿಂದನೇ ಅವಾಂತರಗಳು ಸೃಷ್ಟಿಯಾಗೋದು. ನಿಮಗೆ ಹಲವಾರು ಉದಾಹರಣೆಗಳಿದೆ. ಆದರೂ ಕೂಡ ನಮ್ಮ ಜನಗಳು ಮತ್ತೆ ಮತ್ತೆ ದೇವಮಾನವರನ್ನು ಸೃಷ್ಟಿ ಮಾಡ್ಕೊತಾರೆ. ನೋಡಿ, ಆ ಬಿಡದಿಯಲ್ಲಿ ಇದ್ದಂತಹ ನಿತ್ಯಾನಂದ ಎಷ್ಟು ಅನಾಚಾರಗಳನ್ನ ಮಾಡಿ ಹೋದ ಅವನು. ಆಮೇಲೆ ಇನ್ನು ಉತ್ತರ ಭಾರತದಲ್ಲಿ ಎಂತೆಂಥದ ಸ್ವಾಮಿಗಳಿದ್ದಾರೆ. ಅವನು ಯಾರೋ ಒಬ್ಬ ರಾಮ್ ರಹೀಮ್ ಅಂತ ಯಾರೋ ಒಬ್ಬ, ಅವ್ರುಗಳೆಲ್ಲ ಏನೇನು ಕೃತ್ಯಗಳನ್ನ ಮಾಡಿದ್ರು ಅವುಗಳನ್ನೆಲ್ಲ ನೋಡಿನೂ ಮತ್ತೆ ದೇವಮಾನವರನ್ನ ಸೃಷ್ಟಿ ಮಾಡ್ಕೊತೀರ. ಹೋಗಿ ದೇವರನ್ನ ನಂಬಿ ದೇವರ ಮುಂದೆ ಬೇಡ್ಕೊಳ್ಳಿ, ಆದರೆ ದೇವಮಾನವರ ಕಾಲಿಗೆ ಬೀಳೋದು. ನಾನಲ್ಲಿ ನೋಡಿದ್ದೀನಿ, ಧರ್ಮಸ್ಥಳದಲ್ಲಿ ದೇವರ ದರ್ಶನಕ್ಕೆ ಸಾಲು ನಿಂತಿರ್ತಾರೆ. ಅಲ್ಲಿಂದ ದರ್ಶನ ಮಾಡ್ಕೊಂಡು ಬಂದು ಇನ್ನೊಂದು ಸಾಲು, ಆ ಸಾಲು ದೇವಮಾನವನ ಕಾಲಿಗೆ ಬೀಳೋಕ್ಕೆ. ಯಾರ್ಯಾರು ಈ ಇವ್ರುಗಳ ಕಾಲಿಗೆ ಬಿದ್ದಿದ್ದೀರೋ, ನಾನು ಹೇಳ್ತೀನಿ, ಈಗಲೇ ಹೋಗಿ ನಿಮ್ಮ ಕೈಗಳನ್ನ ಫೆನಾಯಿಲ್ ಹಾಕಿ ತೊಳ್ಕೊಳ್ಳಿ ಫಸ್ಟು. ಯಾಕಂದರೆ ಅವ್ರ ಕಾಲಲ್ಲಿ ಇವರ ರಕ್ತದ, ಈಗ ಏನು ಸತ್ತಿದಾರಲ್ಲ, ಇವ್ರ ರಕ್ತದ ಕಲೆಗಳು ಅವ್ರ ಕಾಲಲ್ಲಿ ಅಂಟ್ಕೊಂಡಿದೆ. ಆ ರಕ್ತದ ಕಲೆಗಳು ನಿಮ್ಮ ಕೈಗೂ ಅಂಟಿದೆ. ಆ ಪಾಪ ನೀವು ಸುತ್ಕೊಂಡಿದ್ದೀರಾ. ಮೊದಲು ಹೋಗಿ ನಿಮ್ಮ ಕೈನ ಫಿನಾಯಿಲ್ ಹಾಕಿ ತೊಳ್ಕೊಳ್ಳಿ ನೀವು. ಇನ್ನೊಂದು ಸತಿ ನೀವು ಯಾವುದೇ ಕಾರಣಕ್ಕೂ ದೇವಮಾನವ್ರನ್ನ ನೀವು ನಂಬಕ್ಕೆ ಹೋಗಬೇಡಿ. ದಯವಿಟ್ಟು ಜನಗಳು ಈ ರೀತಿಯಾದ ಒಂದು ದಡ್ತನದಿಂದ ಹೊರಗಡೆ ಬನ್ನಿ. ನಂಬಿಕೆ ಇರಲಿ, ಆದರೆ ಮೂಢನಂಬಿಕೆ ಇರೋದು ಬೇಡ. ದಯವಿಟ್ಟು ಈ ವಿಚಾರದಲ್ಲಿ ಸೌಜನ್ಯ ಪ್ರಕರಣದಲ್ಲಿ ಯಾಕೆ ಈ ಮಟ್ಟದ ಒಂದು ಆಕ್ರೋಶ ಜನರಿಗಿದೆ ಅಂತ ನಿಮ್ಗೆ ಗೊತ್ತಾಗಬೇಕು ಅಂತ ಹೇಳಿದರೆ, ನೀವು ಈ ಪ್ರಕರಣನ ನೀವು ಆ ಪ್ರಕರಣದ ವಿಚಾರಗಳನ್ನ ನೀವು ಹುಡುಕಿ ಏನಾಯಿತು, ಹೇಗೆ ನಡೀತು ಅಂತ. ಸೌಜನ್ಯದೊಂದಲ್ಲ, ಅಯ್ಯೋ ನೂರಾರು ನೂರಾರು ವಿಚಾರಗಳು. ಆ ಪಾಪ ಅದ್ಯಾರೋ ಅನನ್ಯ ಭಟ್ ಅನ್ನೋವಂಥ ಹುಡುಗಿ ಬಗ್ಗೆ ಅದನ್ನೆಲ್ಲ ಕೇಳಿದರೆ ನಿಜವಾಗ್ಲೂ ಯಾವ ರೀತಿಲಿ ಆಗುತ್ತೆ ಅಂದರೆ, ಯಾವ ರೀತಿ ಇವ್ರು ಕ್ರೌರ್ಯನ ಮೆರೆದಿದ್ದಾರೆ. ಆಮೇಲೆ ಆನೆ ಮಾವುತ ಅವನು ನಾರಾಯಣ್ ಮತ್ತು ಆತನ ತಂಗಿ ಯಮುನಾ, ಇವ್ರುಗಳ್ದೆಲ್ಲ ಕತೆ ಅದೆಲ್ಲ ಕೇಳಿಬಿಟ್ರೆ ಯಾವ ಮಟ್ಟದಲ್ಲಿ ನಮಗೆ ನೋವಾಗುತ್ತೆ, ಯಾವ ಮಟ್ಟದಲ್ಲಿ ದುಃಖ ಬರುತ್ತೆ ಅಂದರೆ ಅದನ್ನು ನಾವು ಹೇಳ್ಕೊಳಕ್ಕೆ ನಿಜವಾಗ್ಲೂ ಸಾಧ್ಯ ಇಲ್ಲ. ದಯವಿಟ್ಟು ನಾನು ಎಲ್ಲರಲ್ಲೂ ನಾನು ರಿಕ್ವೆಸ್ಟ್ ಮಾಡ್ಕೊತೀನಿ, ಧ್ವನಿ ಎತ್ತಿ, ಧ್ವನಿ ಎತ್ತಿ. ಇಲ್ಲಾಂದರೆ ನಿಜವಾಗ್ಲೂ ಇವರು ಯಾವ ಮಟ್ಟಕ್ಕೆ ಹೋಗಿದ್ದಾರೆ ಅಂದರೆ ನೋಡಿ, ಇವ್ರ ವಿರುದ್ಧ ಯಾರು ಮಾತಾಡಲೇಬಾರ್ದು ಅಂತ ಹೈಕೋರ್ಟಿಗೆ ಹೋಗ್ಬಿಟ್ಟು ಇವ್ರ ವಿರುದ್ಧ ಇವ್ರ ಬಗ್ಗೆ ಮಾತಾಡಬಾರ್ದು ಅನ್ನುವಂಥ ಒಂದು ಆರ್ಡರ್ನ ಪಾಸ್ ಮಾಡಿಸ್ಕೊಂಡು ಬಂದಿದ್ದಾರೆ ಅಂದರೆ ಇವರು ಯಾವ ಮಟ್ಟಕ್ಕಿದ್ದಾರೆ. ನಾನಿಲ್ಲೊಂದು ವಿಚಾರನ ಹೇಳಕ್ಕೆ ನಾನು ಇಷ್ಟಪಡ್ತೀನಿ. ಈಗ ಪ್ರಧಾನಿ ವಿರುದ್ಧನೇ ಟೀಕೆಗಳನ್ನ ಮಾಡ್ತಾರೆ. ಆ ಒಂದು ಸ್ವಾತಂತ್ರ್ಯನ ನಮ್ಮ ಸಂವಿಧಾನ ನಮಗೆ ಕೊಟ್ಟಿದೆ. ನಮ್ಮ ಏನಂತಾರೆ, ಫ್ರೀಡಮ್ ಆಫ್ ಸ್ಪೀಚ್. ಈಗ ಮನಮೋಹನ್ ಸಿಂಗ್ ಅವರಿದ್ದಾಗ ಅವ್ರ ವಿರುದ್ಧನೂ ಬಹಳ ಟೀಕೆಗಳು ಬಂತು. ಅವ್ರು ಯಾವತ್ತೂ ಹೋಗಿ ಯಾವುದಕ್ಕೂ ಸ್ಟೇ ತರಲಿಲ್ಲ. ಈಗ ಈಗಿರುವಂತಹ ಸನ್ಮಾನ್ಯ ನರೇಂದ್ರ ಮೋದಿಯವರಿಗೂ ಬಹಳಷ್ಟು ಟೀಕೆಗಳು ಕೇಳಿಬರ್ತಾ ಇದೆ. ಆದರೂ ಎಲ್ಲೂ ಕೂಡ ನರೇಂದ್ರ ಮೋದಿಯವರು ಹೋಗಿ ಯಾವ ಆರ್ಡರ್ನು ಪಾಸ್ ಮಾಡಿಸಿಲ್ಲ, ನನ್ನ ವಿರುದ್ಧ ಯಾರು ಮಾತಾಡಬಾರ್ದು ಅಂತ. ಪ್ರಧಾನಿಯವರನ್ನೇ ಟೀಕ್ಸಕ್ಕೆ ಪ್ರಧಾನಿಯವರು ಹೌದು ನಮ್ಮ ಸಂವಿಧಾನ ಹೇಳಿದೆ ನೀವು ಟೀಕಿಸ್ಕೊಳ್ರಪ್ಪ ಅಂತ ಬಿಟ್ಟಿರುವಾಗ, ಈ ವ್ಯಕ್ತಿ ಹೋಗಿ ಇವನು ವಿರುದ್ಧ ಯಾರು ಮಾತಾಡಬಾರ್ದು, ಇವನು ವಿಚಾರನೇ ಮಾತಾಡಬಾರ್ದು, ಇವ್ರುಗಳ ವಿಚಾರನ ಯಾರು ಕೂಡ ಮಾತಾಡಬಾರ್ದು ಅನ್ನೋಂಥ ವಿಚಾರಕ್ಕೆ ಒಂದು ಹೈಕೋರ್ಟಿಂದ ಆರ್ಡರ್ ತಗೊಬರ್ತಾರೆ ಅಂದರೆ ಇವರು ಯಾವ ಮಟ್ಟಕ್ಕಿದ್ದಾರೆ? ಕಾನೂನಿಗಿಂತ ಅಷ್ಟೊಂದು ಮೇಲಕ್ಕೆ ಹೋದ್ರ ಇವರು? ಇವರು ಸುಪ್ರೀಂ ಆಗೋದ್ರ ಇವರು? ಎಲ್ಲಿದೆ ಈಗ ಈ ವ್ಯವಸ್ಥೆ ಎಲ್ಲಿಗೆ ತಲುಪಿದೆ? ಮುಂದಿನ ದಿನಗಳಲ್ಲಿ ಇವರನ್ನ ಹಿಂಗೆ ಬಿಟ್ಟರೆ ಇವರು ಏನನ್ನ ಮಾಡ್ಬೋದು? ಹಾಗಾಗಿ ದಯವಿಟ್ಟು ಸ್ನೇಹಿತರೆ, ನಾನು ಎಲ್ಲರಲ್ಲೂ ರಿಕ್ವೆಸ್ಟ್ ಮಾಡೋದಿಷ್ಟೇ, ನೀವುಗಳು ಧ್ವನಿ ಎತ್ತಿ. ಈ ವ್ಯವಸ್ಥೆ ಏನಿದೆ, ಈ ದೌರ್ಜನ್ಯ ಏನಿದೆ, ಇದು ನಿಲ್ಲಬೇಕು. ಹಾಗಾಗಿ ದಯವಿಟ್ಟು ಧ್ವನಿ ಎತ್ತಿ ಅಂತ ಹೇಳ್ತಾ ನನ್ನ ಈ ಒಂದು ಮಾತಿಗೆ ವಿರಾಮನ ಕೊಡ್ತೀನಿ. ವಂದೇ ಮಾತರಂ, ಭಾರತ್ ಮಾತಾ ಕಿ ಜೈ.